Hi friends, good morning. ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು, ನೀವು ಆರಾಮದಿರ್ತ ತಿಳ್ಕೊತೂನು. ಮತ್ತು ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ನಮ್ಮ ಎಲ್ಲ ರೈತ ಬಾಂಧವರಿಗೂ, ನಮ್ಮ ಎಲ್ಲ ಕುಟುಂಬದವರಿಗೂ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಒಂದು ಎರಡು ಮಿನಿಟ್ ಐತ್ರಿ, ಸ್ವಲ್ಪ ನೋಡ್ಕೊಳ್ರಿ. ಈ ವಿಡಿಯೋದಾಗ ರೀ ಏನು ಹೇಳಕ್ಕೆ ಇಷ್ಟಪಡ್ತೇನಂದ್ರೆ, ನಮ್ಮ Wali Village Life Kannada vlog ಇವತ್ತಿಗೆ ನೂರಕ್ಕೆ ಅಂದ್ರೆ ಒಂದು ಲಕ್ಷ ನಮ್ಮ ಫ್ಯಾಮ್ಲಿ ಮೆಂಬರ್ಸ್, ನಮ್ಮ ಕುಟುಂಬದವರ ಒಂದು ಲಕ್ಷ ಮೆಂಬರ್ಸ್ ಈ ವಾಲಿ ವಿಲೇಜ್ ಲೈಫ್ದಾಗ ಆಗ್ಯಾರ್ರಿ. ಅದನ್ನ ಹೇಳ್ಬೇಕಂತ ಎರಡು ಮಿನಿಟ್ ವಿಡಿಯೋ ನಾ ಮಾಡಾಕತ್ತೇನ್ರಿ. ಮತ್ತು ಎಲ್ಲ ನಮ್ಮ ರೈತ ಬಾಂಧವರ ಫಸ್ಟ್ ಕ್ಲಾಸ್ ನನ್ನ ವಿಡಿಯೋ ನೋಡ್ಕೊಂಡ ವಾಲಿ ವಿಲೇಜ್ ಲೈಫ್ದಾಗ ಕುಟುಂಬದವರ ಆಯ್ಕೆಸಿಂದ ನನ್ನ ವಾಲಿ ವಿಲೇಜ್ ಲೈಫ್ ಒಂದು ಲಕ್ಷ ಸಬ್ಸ್ಕ್ರೈಬರ್ ತಕ ಕಳಿಸಿದಾರಂದ್ರೆ, ಇಷ್ಟೆಲ್ಲ ಮಾಡಿದಾರಂದ್ರೆ ಇನ್ನೊಂದ್ಸಲ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತು ಇದೇ ರೀತಿ ನನ್ನ ವಾಲಿ ವಿಲೇಜ್ ಲೈಫ್ ನೋಡ್ಕೋತಿರ್ರಿ. ನಿಮಗೆ ಫಸ್ಟ್ ಕ್ಲಾಸ್ ವೀಡಿಯೋ ತರ್ತಾ ಇರ್ತನು. ಏನೇ ಇದ್ರು ರೈತಕ್ಕೆ ಬಗ್ಗೆ ನಾವು ವೀಡಿಯೋ ಹಾಕ್ತಾ ಇರ್ತೇನೆ ರೀ. ಇವತ್ತೇನೋ ಸ್ವಲ್ಪ ನನಗೆ ಟೈಮ್ ಸಿಕ್ಕಿತ್ತು, ನಾನು ಬೆಳಗಾವಿಗೆ ಹೊಂಟೇನಿ ರೀ. ಹಂಗೆ ಸ್ವಲ್ಪ ಯಾಕೆ ವೀಡಿಯೋ ಮಾಡಬಾರ್ದು, ನಮ್ಮ ರೈತ ಬಾಂಧವರಿಗೆ ಇದನ್ನೆಲ್ಲ ತಿಳಿಸಿ ಯಾಕೆ ಕೊಡಬಾರ್ದು ಅಂತ ಹೇಳಿ ಹೇಳಾಕತ್ತೇನ್ರಿ. ಮತ್ತು ಹಿಂಗೆ ನಮ್ಮ ವಾಲಿ ವಿಲೇಜ್ ಲೈಫ್ ನೀವು ಬೆಳೆಸ್ಕೋತ ಹೋಗ್ರಿ. ನಮ್ಮ ರೈತಕ್ಕೆ ಬಗ್ಗೆ ಎಲ್ಲ ನಾವು ವಿಡಿಯೋ ಹಾಕ್ತಾ ಇರ್ತನು. ಮತ್ತು ಏನೇ ಇದ್ರೂ ಒಂದು ಕಮ್ಮಿ ಜಾಸ್ತಿ ಇದ್ರೂ ನನಗೂ ನೀವು ಹೇಳ್ಬೋದು, ನಿಮಗೆ ನಾ ಹೇಳ್ಬೋದು. ರೈತಕ್ಕೆ ಒಳಗೆ ಒಂದು ತಪ್ಪ ಒಪ್ಪ ಎಲ್ಲ ನುಡಿದರಿ, ಎಲ್ಲ ನಾನಾ ಶಾಣೆ ಅಂತ ನಾ ಹೇಳುದಿಲ್ಲ. ನಂದು ಏನಾರ ತಪ್ಪಿದ್ರೆ ನನಗೆ ಫೋನ್ ಮುಖಾಂತರ ಆಗಲಿ, ಇಲ್ಲ ಕಮೆಂಟ್ ಮುಖಾಂತರ ಆಗಲಿ ನನಗೂ ನೀವು ತಿಳಿಸ್ರಿ. ರೈತಕ್ಕೆ ಒಳಗೆ ಎಷ್ಟ ನಾವು ಕಲಿತ್ರು ಕಮ್ಮಿನೇ ಐತ್ರಿ. ಮತ್ತು ನಾನು ಶಾಣೆ ಅನ್ನೋದಿಲ್ರಿ. ಮತ್ತು ಎಲ್ಲರೂ ನಾವು ಕೂಡ್ಕೊಂಡು ನಾವು ರೈತಕ್ಕೆ ನಾವು ಹಿಂಗ ಸ್ಟಿಲ್ ಒಬ್ಬ ರೈತರಾಗಿ ನಾವು ಸಾಗುನು ಅಂತ ಹೇಳಿ ಎಲ್ಲ ನನ್ನ ವಾಲಿ ವಿಲೇಜ್ ಲೈಫ್ ಕನ್ನಡ ಪರಿವಾರಕ್ಕೆ ಇನ್ನೊಂದ್ಸಲ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಹೇಳುತ್ತಾ ಈ ವಿಡಿಯೋ ಮುಗಿಸ್ತೇನ್ರಿ. ಮತ್ತು ನಿಮ್ಮ ಅಕ್ಕ ತಂಗಿಯರ್ನೆಲ್ಲ ಕರ್ಕೊಂಬರ್ರಿ, ಕಾಮ್ಗ ಉಂಡಿ ಚೋಡ ಎಲ್ಲ ಮಾಡ್ರಿ, ಫಸ್ಟ್ ಕ್ಲಾಸ್ ಜೋಕಾಲಿ ಕಟ್ಟಿಕೊಡ್ರಿ, ಆರಾಮ್ ಸರಿಯಾಗಿ ಪಂಚಮಿ ಹಬ್ಬ ಮಾಡ್ರಿ. ಇನ್ನೂ ಒಂದು ದಿವಸ ಐತ್ರಿ, ಬರ್ಲಿಲ್ಲ ಕರ್ಕೊಂಬರ್ರಿ. ನಾನು ಇವತ್ತು ಕರ್ಕೊಂಬರ್ತೇನ್ರಿ, ನನ್ನ ಮಗಳು ಏನೋ ಬಂದಿಲ್ರಿ. ಮತ್ತು ಪಂಚಮಿ ಹಬ್ಬ ಮಾಡೋಣ್ರಿ. ಮತ್ತು ನಮ್ಮ ಮುಂದಿನ ವಿಡಿಯೋ ನೀವು ನೋಡ್ತಾರ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.